ನಮಸ್ಕಾರ ವೀಕ್ಷಕರೇ, ಧರಣಿ ಗರ್ಜನೆ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ವಿಲ್ಸನ್. ಇಂದಿನ ಅಧಿವೇಶನದಲ್ಲಿ ಜೈನ ಸಮುದಾಯದ ಬಗ್ಗೆ ಬಸನಗೌಡ ಪಾಟೀಲ್ ಯತ್ನಾಳ್ ಮತ್ತು ಬಿಜಾರ್ ಜಮೀರ್ ಅಹ್ಮದ್ ಖಾನ್ ಅವರ ಮಧ್ಯದಲ್ಲಿ ಸದನದ ಕಲಾಪದಲ್ಲಿ ಒಂದಿಷ್ಟು ಮಾತಿನ ಚಕಮಕಿ ನಡೆದಿದೆ. ಏನಪ್ಪ ಈ ಮಾತಿನ ಚಕಮಕಿ ಅನ್ನೋದು ನೋಡೋಣ ಬನ್ನಿ.
ಮುಸ್ಲಿಮರ ತಿಳ್ಕೊಂಡ್ಬಿಟ್ಟಾರೆ.
ನೋಡಿ, ಅದು ಇಲ್ಲ, ಪ್ರಶ್ನೆ ಇಲ್ಲ ಈಗ ಇಲ್ಲಿ.
ಸಿಖ್ಖರನ್ನ
ಅಲ್ಪಸಂಖ್ಯಾತ ಅಂತ ಬರೀ ಮುಸ್ಲಿಂ.
ಎಲ್ಲರಿಗೂ ಅವಕಾಶ ಕೊಟ್ಟಿದ್ದಾರೆ. ಬಜೆಟ್ ನಲ್ಲಿ ಎಲ್ಲರಿಗೂ ಅವಕಾಶ ಇದೆ.
ನೋಡಿ.
ಇವರು ಜಮೀರ್ ಅಹ್ಮದ್ 80% ಮುಸ್ಲಿಮರಿಗೆ.
ಜಮೀರ್ ಅಹ್ಮದ್.
ಒಂದ್ ನಿಮಿಷ.
ಏನ್ರಿ ಇದು?
ಈಗ ಆಯ್ತಪ್ಪ, ನಿಮ್ ಸರ್ಕಾರದಲ್ಲಿ ಯಾರನ್ನ ಈಗ ಜೈನ್ ಸಮಾಜ ಯಾರ ಜೊತೆ ಇದ್ದಾರೆ?
ಮಿನಿಸ್ಟರ್ ಅವರೇ, ಮಿನಿಸ್ಟರ್ ಅವರೇ.
ಜೈನ್, ಒಂದ್ ನಿಮಿಷ.
ಮಿನಿಸ್ಟರ್ ಅವರೇ.
ನಾವು ರಾಜಕೀಯ ಮಾಡ್ತಾ ಇಲ್ಲ, ರಾಜಕೀಯ ಮಾಡ್ತಾ ಇಲ್ಲ.
ಈಗ ಅವ್ರು ಏನ್ ನಾನು ರಾಜಕೀಯ ಮಾಡ್ತಾ ಇಲ್ಲ. ನೀವು ಅಲ್ಪಸಂಖ್ಯಾತ ಎಲ್ಲ
ನಿಮ್ಗೆ ಗೊತ್ತಿತ್ತಾ ಇದು? ಈಗ ಜೈನ್ ಸಮಾಜ ಅಂದ್ರೆ ಬರೀ ರಾಜಸ್ಥಾನದಿಂದ ಬಂದಿರೋದು ಅಂತ ತಿಳ್ಕೊಂಡಿರೋದು.
ಎಲ್ಲ ಅಲ್ಪಸಂಖ್ಯಾತ
ನಮ್ಮ ಸರ್ಕಾರದಲ್ಲೂ ಜೈನ್ ಸಮಾಜ ನಿಮ್ ಗಮನದಲ್ಲಿ ಇತ್ತ?
ಯತ್ನಾಳ್ ಅವರೇ, ಯತ್ನಾಳ್ ಅವರೇ. ಸವದಿ ಅವರೇ.
ನಿಮ್ ಗಮನದಲ್ಲಿ ಇತ್ತ?
ಸಿದ್ದು ಸವದಿ.
ಅಧ್ಯಕ್ಷರೇ, 80% ಮುಸ್ಲಿಂ.
ಆಯ್ತು, ಆನಂದ ಕೇಸ್. ಆಯ್ತು, ಬಜೆಟ್ ಕರೆಕ್ಟ್, ಮತ್ತೆ ಚರ್ಚೆ ಮಾಡಿ ಬಜೆಟ್ ನಲ್ಲಿ. ಆನಂದ್ ಕೇಸ್.
ಇಲ್ಲ, 85% ಮುಸ್ಲಿಂ ಇದ್ದಾರೆ. ಪಾಪ್ಯುಲೇಷನ್ ಪ್ರಕಾರ 14% ಮುಸ್ಲಿಂ ಇರೋದು. 14%.
ಆನಂದ್ ಕೇಸ್.
14% ಮುಸ್ಲಿಂ ಇದ್ದಾರೆ. 1% ಜೈನ್ ಸಮಾಜ ಇದೆ, ಬುದ್ಧಿಸ್ಟ್ ಇದ್ದಾರೆ, ಇದ್ದಾರೆ, ಎಲ್ಲ ಸಮಾಜದವರು ಇದ್ದಾರೆ.
ಸವದಿ ಅವರೇ, ಸಭಾಧ್ಯಕ್ಷರೇ, ಆಯ್ತು, ಮಂತ್ರಿ ಅವರೇ, ಮಂತ್ರಿ ಅವರೇ, ಆನಂದ್ ಕೇಸ್.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.